ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೀತಿಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಸಂಸ್ಕೃತ ಭಾಷೆ ಅಮರ ಭಾಷೆ, ದೇವ ಭಾಷೆ, ಅಮೃತ ಭಾಷೆ, ಹೃದಯ ಭಾಷೆ, ಪ್ರೇಮ ಭಾಷೆ, ಅರ್ಥವುಳ್ಳಂಥ ಅದ್ಭುತವಾಗಿರುವ ಭಾಷೆ ಸಂಸ್ಕೃತ ಭಾಷಾ. ಭಾಷಾ ಸಮುಖ್ಯ ಮಧುರ ದಿವ್ಯ ಗೀರ್ವಾಣ ಭಾರತಿ ಅಂತ ಹೇಳ್ತೇವೆ. ಈ ಸಂಸ್ಕೃತ ಸಾಹಿತ್ಯದಲ್ಲಿ ಸಾವಿರಾರು ಶ್ಲೋಕಗಳು, ಸಾವಿರಾರು ಸುಭಾಷಿತಗಳು, ಸಾವಿರಾರು ತರಹದ ಶ್ಲೋಕಗಳು ಎಲ್ಲವೂ ತುಂಬಿಕೊಂಡಿವೆ. ಇಂದು ನಾನು ಒಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥ ಶ್ಲೋಕವನ್ನು ಆರಿಸಿಕೊಂಡು ಒಂದು ಸುಭಾಷಿತವನ್ನು ಹೇಳಿ ಅರ್ಥವನ್ನು ತಿಳಿಸ್ತೇನೆ. ವಿದ್ವಾನ್ ಕೀದೃಗ್ವಚೋ ಬ್ರೂತೆ ಕೋ ರೋಗಿ ಕಶ್ಚನಾಸ್ತಿಕಃ ಕೀದೃಕ್ಚಂದ್ರಂ ನ ಪಶ್ಯಂತಿ ಸೂತ್ರಂ ತತ್ಪಾಣಿನೇರ್ವದ. ಒಬ್ಬ ಬುದ್ಧಿವಂತ ಹುಡುಗ ವ್ಯಾಕರಣ ಓದ್ಕೊಂಡಿದ್ದಾನೆ, ಪಂಡಿತೋತ್ತಮ ಬಂದ, ಗುರು ನಮಸ್ಕಾರ ಮಾಡ್ದ. ಗುರುಗಳು ಏನು ಓದ್ತಾ ಇದೀಯಾ ಅಂದರು. ಗುರುಗಳೇ, ವ್ಯಾಕರಣ ಓದಿದ್ದೀನಿ ನಾನು ಅಂದ. ಓಹೋ, ಸಂತೋಷನಪ್ಪ. ವ್ಯಾಕರಣ ಬರೆದವರು ಯಾರು? ಪಾಣಿನಿ ಮಹರ್ಷಿಗಳು ಅಷ್ಟಾಧ್ಯಾಯಿ ಸೂತ್ರಗಳನ್ನು ಬರೆದಿದ್ದಾರೆ ಎಂದ. ಸಂತೋಷ. ಅದಕ್ಕೆ ಭಾಷ್ಯ ಬರೆದವರು ಯಾರಪ್ಪ? ಪತಂಜಲ ಮಹರ್ಷಿಗಳು, ವರರುಚಿಗಳು ವಾರ್ತಿಗೆ ಬರೆದಿದ್ದಾರೆ ಎಂದ. ಹಾಗಾದರೆ ಎಲ್ಲ ಸೂತ್ರಗಳು ಬಾಯಿ ಬರುತ್ತಾ ಅಂದ. ಬರುತ್ತೆ ಗುರುಗಳಿಂದ. ಹುಡುಗ ಬುದ್ಧಿವಂತ, ಪ್ರಚಂಡ. ಗುರುಗಳು ಒಂದು ಪ್ರಶ್ನೆ ಹಾಕ್ತಾರೆ ಅವನಿಗೆ. ಎಂಥ ಪ್ರಶ್ನೆ ನೋಡಿ. ವಿದ್ವಾನ್ ಕೀದೃಗ್ವಚೋ ಬ್ರೂತೆ. ವಿದ್ವಾನ್ ವಿತುವಾನ್, ಬುದ್ಧಿವಂತನಾದ ವಿದ್ಯಾವಂತನಾದ ಪಂಡಿತೋತ್ತಮನು ಎಂಥ ಮಾತನ್ನಾಡುತ್ತಾನೆ? ವಿದ್ವಾನ್ ಕೀದೃಕ್ ವಚಃ ಬ್ರೂತೆ. ಸಾಮಾನ್ಯ ಜನಗಳು ಮಾತನಾಡುವುದೇ ಬೇರೆ, ವಿದ್ವಾಂಸರು ಮಾತನಾಡುವುದೇ ಬೇರೆ. ವಿದ್ವಾಂಸನಾಗಿರುವಂಥ ಪಂಡಿತೋತ್ತಮ ಕೀದೃಗ್ ವಚಃ ಎಂಥ ಮಾತನಾಡುತ್ತಾನೆ? ಒಂದನೇ ಪ್ರಶ್ನೆ.
ಕೋ ರೋಗಿ, ಎರಡನೇ ಪ್ರಶ್ನೆ. ಯಾರು ರೋಗಿಷ್ಠರು? ಯಾರಿಗೆ ಯಾವಾಗಲೂ ರೋಗ ಬರ್ತಾ ಇರುತ್ತೆ? ಯಾರನ್ನ ಆಯುರ್ವೇದ ಶಾಸ್ತ್ರದಲ್ಲಿ ಇವನ ರೋಗಿ ಅಂತ ಕರೀತಾರೆ? ಕೋ ರೋಗಿ, ಎರಡನೇ ಪ್ರಶ್ನೆ. ಕಶ್ಚ ನಾಸ್ತಿಕ, ನಾಸ್ತಿಕ ಎಂದರೆ ಯಾರು? ಸಂಧ್ಯಾ ವಂದನೆ ಮಾಡದಿರುವವನು ನಾಸ್ತಿಕನ, ಪ್ಯಾಂಟ್ ಹಾಕ್ಕೊಂಡು ಓಡಾಡುವವನು ನಾಸ್ತಿಕನ, ಹೋಟ್ಲು ಹೋಗುವಂಥವನು ನಾಸ್ತಿಕನ? ಹೇಳಪ್ಪ. ಕೋ ನಾಸ್ತಿಕ, ನಾಸ್ತಿಕ ಯಾರು? ಮೂರಾಯಿತು. ಒಂದು ವಿದ್ವಾನ್ ಪುರುಷ ಕೀದೃಕ್ ವಚೋ ಬ್ರೂತೆ, ಎರಡನೇದು ಕೋ ರೋಗಿ, ಮೂರನೇದು ಕಶ್ಚ ನಾಸ್ತಿಕ, ನಾಲ್ಕು ಕೀದೃಕ್ ಚಂದ್ರಂ ನ ಪಶ್ಯಂತಿ, ಯಾವ ಚಂದ್ರನನ್ನ ಜನಗಳು ಕಾಣುವುದಿಲ್ಲ. ಚಂದ್ರ ಇದ್ದಾನೆ, ಅದು ಕಾಣಿಸ್ತಾ ಇಲ್ಲ. ಕೀದೃಕ್ ಚಂದ್ರಂ, ಯಾವ ಚಂದ್ರ, ಎಂಥ ಚಂದ್ರನನ್ನ ಜನಗಳು ನ ಪಶ್ಯಂತಿ ಕಾಣುವುದಿಲ್ಲ. ನಾಲ್ಕು ಪ್ರಶ್ನೆ ಹಾಕಿಬಿಟ್ಟು ಸೂತ್ರಂ ತತ್ ಪಾಣಿನೇರ್ವರ, ಇದಕ್ಕೆ ನಾಲ್ಕಕ್ಕೂ ಉತ್ತರವನ್ನು ನೀನು ಪಾಣಿನಿ ಮಹರ್ಷಿಗಳ ಒಂದು ಸೂತ್ರದಿಂದ ಹೇಳು. ಪಾಣಿನೇಹೇ ಮಹರ್ಷೇಹೇ ತತ್ಸೂತ್ರಂ, ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿರುವ ಆ ಸೂತ್ರ ಇದೆಯಲ್ಲಪ್ಪ ಮಗು, ಆ ಸೂತ್ರವನ್ನು ವದ ಹೇಳು ಅಂದರು. ಹುಡುಗ ಬುದ್ಧಿವಂತ, ಗುರುಗಳೇ ನಿಮ್ಮ ಅನುಗ್ರಹ ಆಶೀರ್ವಾದಗಳಿದ್ದರೆ ನಮಗೇನೂ ಕಷ್ಟವಿಲ್ಲ ಅಂತೇಳಿ ನಮಸ್ಕಾರ ಹಾಕ್ತ. ಗುರುಗಳು ವಿದ್ಯಾವಾನ್ ಭವ, ಬುದ್ಧಿಮಾನ್ ಭವ, ಮೇಧಾವಿ ಭವ ಆಶೀರ್ವಾದ ಮಾಡಿದರು. ಆಗ ಶಿಷ್ಯ ಹೇಳಿದಂತೆ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಬರಬೇಕು, ಅದು ಒಂದು ಸೂತ್ರ ಇರಬೇಕು, ವ್ಯಾಕರಣ ಸೂತ್ರ. ಎಷ್ಟು ಬುದ್ಧಿವಂತ ಶಿಷ್ಯ ಅಂತಂದರೆ ಅರ್ಥವದ ಧಾತುರ ಪ್ರತ್ಯಯ ಪ್ರಾತಿಪದಿಕಂ, ಅರ್ಥವದ ಧಾತುರ ಪ್ರತ್ಯಯ ಪ್ರಾತಿಪದಿಕಂ ಅಂತ ಹೇಳ್ದ. ಗುರುಗಳು ಸಂತುಷ್ಟರಾಗಿ, ಮಗು ತುಂಬ ಬುದ್ಧಿವಂತರಪ್ಪ, ನನ್ನ ಆಶೀರ್ವಾದ ನಿನ್ನ ಮೇಲೆ ಪರಿಪೂರ್ಣವಾಗಿದೆ ಅಂತ ಆಶೀರ್ವಾದ ಮಾಡಿದರು. ಈ ಶ್ಲೋಕವನ್ನು ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಗಟ್ಟು ಮಾಡಿಸಿದ್ದಾರೆ. ಅದು ಪ್ರಾತಿಪದಿಕದ ಲಕ್ಷಣ ಹೇಳುವಂಥ ಸೂತ್ರ. ಅರ್ಥವತೆ ಅಧಾತು ಅಪ್ರತ್ಯಯ ಪ್ರಾತಿಪದಿಕಂ, ಅರ್ಥವನ್ನು ಉಳ್ಳದ್ದಾಗಿರಬೇಕು, ಧಾತುವಾಗಿರಬಾರದು, ಯಾವ ಪ್ರತ್ಯಯಗಳು ಇರಬಾರದು ಅಂತ ಒಂದು ಶಬ್ದಕ್ಕೆ ಪ್ರಾತಿಪದಿಕ ಎಂದು ಹೆಸರು. ರಾಮ ಎನ್ನುವಂತಹದ್ದು ಪ್ರಾತಿಪದಿಕ, ಯುಷ್ಮತು ಎನ್ನುವಂತಹದ್ದೊಂದು ಪ್ರಾತಿಪದಿಕ, ಗೃಹ ಎನ್ನುವಂತಹದ್ದೊಂದು ಪ್ರಾತಿಪದಿಕ, ನದಿ ಎನ್ನುವಂತಹದ್ದೊಂದು ಪ್ರಾತಿಪದಿಕ. ಪ್ರಾತಿಪದಿಕಕ್ಕೆ ಲಕ್ಷಣ ಅರ್ಥವಿರಬೇಕು.
ಅರ್ಥವತ್ ಅಧಾತು ಅದು ಧಾತುವಾಗಿರಬಾರದು ಮತ್ತು ಅಪ್ರತ್ಯಯ ಸುಪ್ತಿಗಂತಂ ಪದಂ ಸುಬಂತ ತಿಗಂತ ಪ್ರತ್ಯಯರಹಿತವಾಗಿರುವ ಸ್ವತಂತ್ರವಾದಂಥ ಒಂದು ಶಬ್ದಕ್ಕೆ ಪ್ರಾತಿಪದಿಕ ಎಂದು ಹೆಸರು ಅಂದರು. ಇದು ಪಾಣಿನಿ ಮಹರ್ಷಿಗಳ ಅಭಿಪ್ರಾಯದ ಸೂತ್ರ. ಅರ್ಥವದಧಾತು ಅರಪ್ರತ್ಯಯ ಪ್ರಾತಿಪದಿಕಂ. ಗುರುಗಳೇನು ಮಾಡಿಬಿಟ್ರು, ನಾಲ್ಕು ಪ್ರಶ್ನೆ ಹಾಕಿಬಿಟ್ಟು ನಾಲ್ಕು ಪ್ರಶ್ನೆಗಳಿಗೆ ಒಂದೇ ಸೂತ್ರದಿಂದ ಉತ್ತರ ಸಿಗಬೇಕು ಅಂತ ಪಾಣಿನಿ ಮಹರ್ಷಿಗಳ ಸೂತ್ರವನ್ನು ಹೇಳಪ್ಪ ಅಂತಂದರೆ ಆ ಬುದ್ಧಿವಂತನಾದಂಥ ವಿದ್ಯಾರ್ಥಿ ಶಿಷ್ಯ ಹೇಳ್ದ, ಗುರುಗಳೇ ನಿಮ್ಮ ನಾಲ್ಕು ಪ್ರಶ್ನೆಗಳಿಗೆ ಈ ಪಾಣಿನಿ ಮಹರ್ಷಿಗಳ ಸೂತ್ರದಲ್ಲಿ ಉತ್ತರ ಇದೆ, ಅದು ವಿವರಿಸಪ್ಪ ಅಂದರು. ಮೊದಲನೇ ಪ್ರಶ್ನೆ ಏನು? ಕೀದೃಕ್ ವಿದ್ವಾನ್ ವಚೋ ಬ್ರೂತೆ, ವಿದ್ವಾಂಸನು ಎಂಥ ಮಾತನ್ನಾಡುತ್ತಾನೆ? ಅರ್ಥವತ್ ವಚಃ ಬ್ರೂತೆ, ಅರ್ಥವುಳ್ಳಂಥ ಮಾತನ್ನಾಡುತ್ತಾನೆ. ಅರ್ಥವಿಲ್ಲದ ಮಾತುಗಳನ್ನು ಎಂದೆಂದಿಗೂ ಆಡುವುದಿಲ್ಲ. ಜ್ಞಾನಿಗಳು, ಮಹಾತ್ಮರು, ಪಂಡಿತೋತ್ತಮರು ಏನೇ ಮಾತನಾಡಿದರೂ ಅರ್ಥವದ್ವಚಃ, ಅರ್ಥವನ್ನು ಉಳ್ಳಂಥ ಮಾತನ್ನಾಡುತ್ತಾರೆ. ಒಂದನೇ ಪ್ರಶ್ನೆ ಉತ್ತರ ಬಂದೋಯ್ತು. ಎರಡನೇ, ಕೋ ರೋಗಿ, ರೋಗಿ ಯಾರು? ಅಧಾತು, ಯಾವಾತನಿಗೆ ಧಾತುಗಳು ಸಮಾನವಾಗಿಲ್ಲವೋ, ವಾತ ಪಿತ್ತ ಕಫ ಎನ್ನುವಂಥ ತ್ರಿಧಾತುಗಳು ಯಾರಿಗೆ ಸಮವಾಗಿಲ್ಲವೋ, ಸಪ್ತಧಾತುಗಳು ಯಾರಿಗೆ ಸಮಾನವಾಗಿಲ್ಲವೋ ಅವನು ರೋಗಿ. ನಮ್ಮ ದೇಹದಲ್ಲಿ ಮೂರು ದೋಷಗಳು, ಸಪ್ತಧಾತುಗಳು ಅಂತೀವಿ, ಎಲ್ಲವೂ ಸಮಾನವಾಗಿದ್ದ ಆರೋಗ್ಯವಂತ. ಅಧಾತು ಅವನಿಗೆ ಧಾತುವಿನಲ್ಲಾಗಲಿ ದೋಷದಲ್ಲಾಗಲಿ ಸಾಮ್ಯವಿಲ್ಲ ಅಂತಂದರೆ ಅವನಿಗೆ ರೋಗಿ ಅಂತ. ಕಫ ಜಾಸ್ತಿಯಾಗಿದೆ ರೋಗಿ, ಪಿತ್ತ ಜಾಸ್ತಿಯಾಗಿದೆ ರೋಗಿ, ಮತ್ತೊಂದು ಜಾಸ್ತಿಯಾಗಿ ಅಜೀರ್ಣವಾಗ್ತಾ ಇದೆ ರೋಗಿ. ಅಧಾತು ಮನುಷ್ಯ ರೋಗಿ ಇತಿ ಕಥ್ಯತೆ ಎಂದ. ಮೂರನೇ ಪ್ರಶ್ನೆ, ಕಶ್ಚ ನಾಸ್ತಿಕ. ನಾಸ್ತಿಕ ಎಂದರೆ ಯಾರು? ಅಪ್ರತ್ಯಯ, ಯಾರಿಗೆ ವೇದವಾಕ್ಯದಲ್ಲಿ ನಂಬಿಕೆ ಇಲ್ಲವೋ, ಗುರುವಾಕ್ಯದಲ್ಲಿ ಶ್ರದ್ಧೆ ಇಲ್ಲವೋ ಅಂಥವನಿಗೆ ನಾಸ್ತಿಕ ಎಂದು ಹೆಸರು. ನನಗೆ ಶಾಸ್ತ್ರದಲ್ಲಿ ನಂಬಿಕೆ ಇಲ್ಲ, ವೇದ ಪುರಾಣಗಳಲ್ಲಿ ನಂಬಿಕೆ ಇಲ್ಲ ಎಂದು ಯಾರು ಹೇಳುತ್ತಾರೋ ಅಂಥವರನ್ನು ನಾಸ್ತಿಕರು ಎಂದು ತಿಳ್ಕೊಳ್ಬೇಕು. ಅಪ್ರತ್ಯಯ ನವಿದ್ಯತೆ ಪ್ರತ್ಯಯ ವಿಶ್ವಾಸ ಶ್ರದ್ಧಾ ಯಸ್ಯ ಸಹ ಅಪ್ರತ್ಯಯ.
ವೇದವಾಕ್ಯೇಷು ಗುರುವಾಕ್ಯೇಷು ಶ್ರದ್ಧಾರಹಿತಃ ಪುರುಷಃ ಯಃ ಸಹ ನಾಸ್ತಿಕಃ ಅಂತ ಹೇಳಿದ. ಮೂರಾಯಿತು. ನಾಲ್ಕನೇ ಪ್ರಶ್ನೆ, ಕೀದೃಕ್ಚಂದ್ರಂ ನ ಪಶ್ಯಂತಿ, ಎಂಥ ಚಂದ್ರನು ಕಣ್ಣಿಗೆ ಕಾಣಿಸುವುದಿಲ್ಲ. ಎಷ್ಟೇ ಕಷ್ಟಪಟ್ಟರೂ ಕೂಡ ಚಂದ್ರ ಕಾಣಿಸುವುದಿಲ್ಲ. ಚಂದ್ರ ಇದ್ದಾನೆ, ಇದ್ರೂ ಕಾಣಿಸೋದಿಲ್ಲ. ಯಾವ ಚಂದ್ರ ಅವನು ಅಂತ ಕೇಳಿದರೆ ಪ್ರಾತಿಪದಿಕಂ ಪ್ರತಿಪದಿ ಭವಃ ಪ್ರಾತಿಪದಿಕಃ ತಂ ಪ್ರಾತಿಪದಿಕಂ ಪ್ರತಿಪಚ್ಚಂದ್ರ. ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯ ಬರುವವರೆಗೆ ಕ್ಷೀಣಿಸ್ತಾ ಬರ್ತಾನೆ. ಶುಕ್ಲ ಪಕ್ಷದ ಪಾಡ್ಯ ದಿವಸ ಚಂದ್ರ ಹುಟ್ಟುತ್ತಾನೆ, ಕಾಣಿಸೋದಿಲ್ಲ. ದ್ವಿತೀಯ ಚಂದ್ರ ಮಾತ್ರ ಕಾಣಿಸ್ತಾನೆ. ಆದರೆ ಪ್ರಾತಿಪದಿಕಂ ಪ್ರತಿಪತ್ತಿಥಿ ಭವಂ ಚಂದ್ರಂ ನ ಪಶ್ಯಂತಿ. ಅಮಾವಾಸ್ಯ ಕಳೆದು ಶುಕ್ಲಪಕ್ಷ ಪ್ರಾರಂಭವಾದ ಮೊಟ್ಟ ಮೊದಲನೇ ದಿವಸ ಪ್ರತಿಪತ್ತಿನಲ್ಲಿ ಚಂದ್ರನಿದ್ದರೂ ಅಂಥ ಚಂದ್ರನನ್ನು ನಪಶ್ಯಂತಿ ಕಾಣುವುದಿಲ್ಲ ಅಂತ ಉತ್ತರ ಕೊಟ್ಟ. ನಾಲ್ಕು ಪ್ರಶ್ನೆ, ನಾಲ್ಕು ಉತ್ತರ, ಒಂದು ಪಾಣಿನಿಯ ಸೂತ್ರ. ಆ ಸೂತ್ರಕ್ಕೇನು ಹೆಸರು? ಅರ್ಥವದಧಾತುರ ಪ್ರತ್ಯಯ ಪ್ರಾತಿಪದಿಕಂ. ಇದು ಸಂಸ್ಕೃತ ಸಾಹಿತ್ಯದ, ಸಂಸ್ಕೃತ ಸುಭಾಷಿತಗಳ, ಸಂಸ್ಕೃತ ವ್ಯಾಕರಣದ ಒಂದು ರಸ. ಇದನ್ನು ನನ್ನ ಪರಮಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಉಪದೇಶ ಮಾಡಿ ಅನುಗ್ರಹ ಮಾಡಿದ್ದಾರೆ. ಇಂಥ ಪರಮಪೂಜ್ಯ ಸದ್ಗುರುಗಳವರ ಪರಮ ಪವಿತ್ರ ಪಾವನ ಚರಣಾರವಿಂದಗಳಲ್ಲಿ ಈ ಪ್ರವಚನವನ್ನು ಹೇಳುತ್ತಾ ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ, ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.